ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ವಸತಿ, ವಕ್ಫ್ ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರು ಸನ್ಮಾನ್ಯ ಶ್ರೀ ಬಿ. ಝೆಡ್. ಜಮೀರ್ ಅಹಮದ್, ಬಿ ಕೆ ಅಲ್ತಾಫ್ ಖಾನ್ ರವರು ಮಾರ್ಗದರ್ಶನದಲ್ಲಿ ಮತ್ತು ಶ್ರೀ ಮೊಹಮ್ಮದ್ ಆಯೂಬ್ ಪಾಷಾರವರು, ಶ್ರೀ ವಿಶ್ವನಾಥ್ ಹಾಗೂ ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರು ಶ್ರೀ ಮಂಜುನಾಥ್ ಗೌಡರವರು, ಶ್ರೀ ರಂಜಿತ್ ಕುಮಾರ್ ಆರ್, ಶ್ರೀ ಮುಜಹಿದ್ ರವರು, ಶ್ರೀ ಉಮೇಶ್ ರವರು ಇಂದು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜೆಜೆಆರ್ ನಗರ ವಾರ್ಡ್ ನೂರ ಮೂವತ್ತಾರರ ವ್ಯಾಪ್ತಿಯ ಸಿಎಂಎ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಪೆನ್ ಮತ್ತು ಹೂಗುಚ್ಛ ನೀಡಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು. ಭವಿಷ್ಯಕ್ಕೆ ಮುನ್ನುಡಿ ಬರೆಯುವ ಈ ಪರೀಕ್ಷೆಯನ್ನು ಆತ್ಮವಿಶ್ವಾಸದಿಂದ ಎದುರಿಸಿ, ಯಾವುದೇ ರೀತಿಯ ಆತಂಕ ಹಾಗೂ ಗೊಂದಲಕ್ಕೆ ಒಳಗಾಗದೆ ಧೈರ್ಯ ಮತ್ತು ಆತ್ಮವಿಶ್ವಾಸದೊಂದಿಗೆ ಸಮಾಧಾನ ಚಿತ್ತದಿಂದ ಪರೀಕ್ಷೆ ಬರೆಯಿರಿ, ಯಶಸ್ಸು ನಿಮ್ಮದ.
ನಮ್ಮ ವಸತಿ ಸಚಿವ ಆದಂಥ ಜಮೀರಣ್ಣ ಅವರು ಮತ್ತು K M D C chairman ಆದಂಥ ಬಿ ಕೆ ಬಿ ಕೆ ಅಲ್ತಾಫಣ್ಣ ಅವರು ಮತ್ತು ಅಯ್ಯಬ್ಬಣ್ಣ ಅವರು ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರಾದಂಥ, ಯೂತ್ ಕಾಂಗ್ರೆಸ್ ರಾಜ್ಯ ಅಧ್ಯಕ್ಷರಾದಂಥ ಶ್ರೀ ಎಚ್ ಎಸ್ ಮಂಜುನಾಥ್ ಅವರು ಮತ್ತು ವಿಶ್ವನಾಥ್ ಅವರ ಆದೇಶ ಮೇರೆಗೆ ಇವತ್ತು ಸಿ ಎಂ ಎ ಸ್ಕೂಲ್ ಏನು ಎಸ್ ಎಸ್ ಎಲ್ C exam ನಡೀತಾ ಇತ್ತು, ಅವ್ರಿಗೆ ಎಲ್ಲರಿಗೂ ನಾವು ಬೆಸ್ಟ್ ಆಫ್ ಲಕ್ ಹೇಳ್ತಾ ಇದ್ದೀವಿ ಮತ್ತು ಉಚಿತವಾಗಿ ಆಟೋ ಸೌಲಭ್ಯ ಕೂಡ ಮಾಡ್ತಾ ಇದ್ದೀವಿ. ಈ ಸೇವೆ ಯಾರು ಬಡ ಮಕ್ಕಳು ಯಾರು ಇದ್ದಾರೆ, ಅವರೆಲ್ಲ ನಮ್ಮ ಹತ್ರ ಒಂದು ಪಟ್ಟಿ ಐತೆ, ಪಿಕಪ್ ಮತ್ತು ಡ್ರಾಪ್ ಮಾಡ್ತಾ ಇದೀವಿ. ಮತ್ತೆ ಎಲ್ಲ ಎಸ್ ಎಲ್ ಸಿ ಯಾರ್ಯಾರು ಎಕ್ಸಾಮ್ ಬರೀತಾ ಇದ್ದಾರೋ ಅವರೆಲ್ಲರಿಗೂ ಬೆಸ್ಟ್ ಆಫ್ ಲಕ್. ಚಾಮರಾಜಪೇಟೆ ಯುವ ಕಾಂಗ್ರೆಸ್ ವತಿಯಿಂದ ಮತ್ತು ಬೆಂಗಳೂರು ಕೇಂದ್ರ ಯುವ ಕಾಂಗ್ರೆಸ್ ವತಿಯಿಂದ ಈ ಕಾರ್ಯಕ್ರಮ.